ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಬನಶಂಕರಿ ದೇವಿಯ ಜಾತ್ರೆಯ ತನ್ನಿಮಿತ್ತವಾಗಿ ಹಮ್ಮಿಕೊಳ್ಳಲಾದ ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಚಿಂತನೆಗಾಗಿಟ್ಟುಕೊಂಡಂಥ ವಿಷಯ ಜಗಜ್ಯೋತಿ ವಿಶ್ವಗುರು ಎಂದೇ ಪ್ರಸಿದ್ಧಗೊಂಡ ಅನುಭವ ಮಂಟಪದ ಮೂಲ ಕಾರಣಕರ್ತೃವಾದ ಬಸವಣ್ಣನವರ ಒಂದು ವಚನವನ್ನು ಚಿಂತನೆಗಾಗಿ ಇಟ್ಟುಕೊಂಡಿದ್ದಾರೆ. ಬಸವಣ್ಣನವರು ನಮ್ಮೆಲ್ಲರಿಗೆ ಒಂದು ಸುಂದರವಾದಂಥ ಮಾತನ್ನು ತಿಳಿಸೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ವಚನದಲ್ಲಿ ಅರ್ಧ ನಮ್ಮದು ಅನುಭವ ಅದ, ಅರ್ಧ ಅವರ ಅನುಭವ ಅದ. ನಾಲ್ಕು ಸಾಲಿನ ವಚನ ಅದ. ನಮ್ಮ ಅನುಭವದ ಮುಖಾಂತರವಾಗಿ ತಾವು ಕಂಡುಂಡಂಥ ಸತ್ಯದ ಅನುಭವವನ್ನು ನಮಗೆ ತಿಳಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮದೇನು ಅನುಭವ ಆದರೆ ನಮ್ಮೆಲ್ಲರಿಗೆ ಗೊತ್ತಿದ್ದದ್ದು ಉದಾಹರಣೆ ಹೇಳ್ತಾರೆ. ಮಹಾತ್ಮರು ಸಿದ್ಧಾಂತವನ್ನು ತಿಳಿಸ್ಬೇಕಾದ್ರೆ ನಮಗೆ ಗೊತ್ತದ್ದೇ ಒಂದು ಉದಾಹರಣೆಯನ್ನು ಹೇಳ್ತಾರೆ. ಆ ಉದಾಹರಣೆ ಮುಖಾಂತರವಾಗಿ, ದೃಷ್ಟಾಂತದ ಮುಖಾಂತರವಾಗಿ ಗೌಪ್ಯವಾದಂಥ ಸಿದ್ಧಾಂತದ ಅರ್ಥವನ್ನು ನಮ್ಮ ಹೃದಯಕ್ಕೆ ಮುಟ್ಟಿಸುವ ಹಾಗೆ ತಿಳಿಸಲು ಪ್ರಯತ್ನ ಮಾಡಿದ್ದಾರೆ. ನಮ್ಮದೇನರಿ ಅದರ ಅನುಭವ ಅಂದ್ರೆ ಮೊದಲೇ ನಮ್ಮ ಅನುಭವ ಹೇಳ್ತಾರೆ. ಮನೆಯೊಳಗೆ ಮನೆಯೊಡೆ ಇದ್ದಾನೂ ಇಲ್ಲವೋ, ವಸ್ತುಲಲ್ಲಿ ಹುಲ್ಲುಟ್ಟಿ ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆ ಇದ್ದಾನೋ ಇಲ್ಲವೋ. ಇದು ನಮ್ಮ ಅನುಭವ, ನಮಗೆಲ್ಲರಿಗೂ ಗೊತ್ತದ. ಈಗ ನೀವು ದಾರಿ ಹಿಡಿದು ಹೋಗ್ತಾ ಇದ್ರೆ ಅಥವಾ ಬೇರೆ ಊರಿಗೆ ಹೋಗಿರಿ ಅಂತ ತಿಳ್ಕೊರಿ. ಹೋಗೋ ದಾರಿ ಹಿಡಿದು ಹೋಗುವ ಸಮಯದೊಳಗೆ ಮನೆ ನೋಡೋಕೆ ಭಾಳ ದೊಡ್ಡದದ, ಪುರಾತನದದ. ಮನೆ ಮುಂದೆ ಅಂಗ್ಳಕ್ಕೆ ಹೋದಾಗ ವಸ್ತುಲಂತ್ರ ಗೊತ್ತಲ್ಲ, ತಲಬಾಗಿಲಂತರ ಮೇನ್ ಬಾಗಿಲು ಇರ್ತದೆ. ಆ ಬಾಗಿಲು ಮುಂದ್ಗಡೆ, ಬಾಗಿಲದ ಹೊರಗಡೆ ಅಂಗಳದಾಗ ಬಾಗಿಲು ಬಲ್ಲಿ ಮೊಣಕಾಲು ಮಟ್ಟ ಕಸ ಬೆಳೆದಿತ್ತು ಅಂದ್ರೆ, ಕಸ ಅಂದ್ರೆ ಏನು, ಹುಲ್ಲು ಬೆಳೆದಿತ್ತು ಅಂದ್ರೆ, ಒಳಗೆ ಒಂದು ಸ್ವಲ್ಪ ಇಣುಕಿ ನೋಡಿದ್ರೆ ಅಲ್ಲೆಲ್ಲ ಧೂಳಾನ್ ಧೂಳ ಮುಚ್ಚಿತ್ತು ಅಂದ್ರೆ ಆ ಮನೆಗೆ ಯಾರು ವಾಸ ಮಾಡಿದ್ದಾರಂತೇಳಿ ನೀವು ಮದುವೆ ಕಾರ್ಡು, ಇನ್ವಿಟೇಷನ್ ಕಾರ್ಡ್ ಕೊಡಕ್ಕೆ ಹೋಗ್ತೀರೇನ್ರಿ? ಆ ಮನೆ ಒಳಗೆ ಹೋಗ್ತೀರೇನು? ಯಕ್ಕ ಎಣ್ಣ ಯಾರಿದ್ದೀರಿ ಅಂತ ಕೇಳ್ತೀರ? ಸಾಧ್ಯನೇ ಇಲ್ಲ. ಅಲ್ಲಿ ಹೋದರೆ ಗೊತ್ತಾಗ್ತದೆ ನಿಮಗೆ ಏನು, ಈ ಮನೆ ಬಾಗಿಲದ ಒಳಗಡೆ ಅಂಗಳದಾಗ ಬಾಗಿಲು ಮುಂದೆ ಇಷ್ಟು ಕಸ ಬೆಳೆದದ, ಒಳಗೆಲ್ಲ ಕತ್ತಲು ಗವಿದದ, ಒಳಗೆಲ್ಲ ಧೂಳಾನ್ ಧೂಳಾಗ್ಯದ ಅಂದ್ರೆ ಈ ಮನೆಯೊಳಗೆ ಯಾರು ವಾಸ ಮಾಡಿಲ್ಲ, ಯಾರು ಇಲ್ಲ ಅಂತ, ಆ ಮನೆ ಮಾಲಕರಿಲ್ಲ ಅಂತ. ಎಲ್ಲಿಲ್ಲ? ಮನೆ ಒಳಗೆ ಮಾಲಕರು ಇಲ್ಲ, ಆ ಮನೆ ಕಟ್ಟಿದವರು ಆ ಮನೆಯೊಳಗಿಲ್ಲ, ಆ ಮನೆಯ ಒಡೆಯರು ಅಲ್ಲಿಲ್ಲ. ಯಾರು ಮನೆ ಮಾಲಕರಾದ್ರೆ ಆ ಮನೆ ಮಾಲಕರು ಆ ಮನೆಯೊಳಗೆ ಇಲ್ಲ ಅಂತ ಯಾರು ಹೇಳೋದು ಬೇಕಾಗಿಲ್ಲ. ಏನು ಯಾರಿಗಾರ ಕೇಳ್ತೀರೇನ್ರಿ ಈ ಮನೆಗೆ ಯಾರು ಅದರ ಇಲ್ಲ ಅಂತ? ನೋಡ್ತೀರಿ, ಪಕ್ಕಾ ಅನುಭವ, ಪ್ರತ್ಯಕ್ಷ ಅನುಭವ ಏನು, ಈ ಮನೆಯೊಳಗೆ ಯಾರು ಇಲ್ಲ. ಅದೇ ಈಗ ಎಲ್ಲರೂ ಮನೆ ದೊಡ್ಡ ದೊಡ್ಡ ಮನೆ ಅದ, ಚಂದ ಅದ, ಬಾಗಿಲು ಮುಚ್ಚಿತ್ತು ಅಂದ್ರೆ ನೀವೇನಂತೀರಿ? ಈ ಮನೆ ಒಳಗ ಅದರ ಗೊತ್ತಾಗತ್ತದಿಲ್ಲ ನೀವು. ಇದು ನಮ್ಮೆಲ್ಲರ ಅನುಭವ ಅದ. ಹಂಗ ಇದು ನಮ್ಮ ಉದಾಹರಣೆ, ನಮಗೆ ಹೆಂಗ ಅನುಭವ ಅದಲ್ಲ. ಮಹಾತ್ಮರು ಇನ್ನೊಂದು ನಾವು ಅನುಭವವನ್ನು ಹೇಳ್ತಾರೆ, ಅದು ನಮಗೆ ಗೊತ್ತಿಲ್ಲ. ಏನು ಈಗ ಹೆಂಗ ಮನೆಯ ಮುಂದ್ಗಡೆ ಇರ್ತಕ್ಕಂಥದ್ದು ವ್ಯವಹಾರ ಎಲ್ಲವನ್ನು ಕಂಡುಕೊಂಡು ಪ್ರತ್ಯಕ್ಷ ಕಂಡು ಮನೆ ಮಾಲಕ ಇಲ್ಲ ಅಂತ ನಮ್ಗೆ ಹೆಂಗ ಪ್ರತ್ಯಕ್ಷ ಅನುಭವ ಅದಲ್ಲ, ಹಂಗ ನಮ್ಮಲ್ಲಿ ಪರಮಾತ್ಮ ಅದನೋ ಇಲ್ಲವೋ ಅಂತ ಹೇಳ್ತಾ ಇದ್ದಾರೆ. ಅವರ ಅರ್ಥ ಏನು? ತನುವಿನಲ್ಲಿ ಉಸಿ ತುಂಬಿ, ಮನದಲ್ಲಿ ವಿಷಯ ತುಂಬಿ, ಮನದಲ್ಲಿ ಮನದೊಡೆಯ ಇದ್ದಾನೋ ಇಲ್ಲವೋ ಕೂಡಲ ಇಲ್ಲ ಕೂಡಲ ಸಂಗಮ ದೇವ ಅಂತ ಹೇಳ್ಬಿಟ್ಟಾರ. ಭಾಳ ಸುಂದರವಾಗಿ ಸಿದ್ಧಾಂತವನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಏನದ, ಇದು ಮನೆಯ ಹೊರಗಿಂದ ಬೇಡ, ಈಗ ನಮಗೆಲ್ಲ ಗೊತ್ತದ, ನಮ್ಮ ಅನುಭವ ನಾವು ತಿಳ್ಕೊಳ್ಳೋದು ಮುಖ್ಯ ಇಲ್ಲ. ಮಹಾತ್ಮರ ಅನುಭವ ಏನದ ಅಂದ್ರೆ, ಈ ಶರೀರ ಅನ್ನೋದೇ ಒಂದು ಮನೆಯ, ಈ ಒಳಗಿದ್ದದು ಮನಸ್ಸು ಅನ್ನೋದು ಒಂದು ಮನೆ ಅದ. ಮನೆ ಅಂದ್ರೆ ಏನ್ರಿ? ಇದೇ ಶರೀರಕ್ಕೆ, ಈ ಶರೀರಕ್ಕೆ ಮನೆ ಅಂತ ಹೇಳಿದ್ದಾರೆ, ಈ ಶರೀರಕ್ಕೆ ಗುಡಿ ಅಂತ ಹೇಳಿದ್ದಾರೆ. ಹೇಳ್ಯಾರಿಲ್ರಿ? ಶರೀರಕ್ಕೆ ಗುಡಿ ಅಂತಾರೆ, ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರ ಆಡ್ತಾರೆ ಶರೀಫ್ ಸಾಹೇಬ್ರು. ಈ ಶರೀರಕ್ಕೆ ದೇವಸ್ಥಾನ ಅಂದಾರೆ, ಈ ಶರೀರಕ್ಕೆ ಇಲ್ಲಿ ಬಸವಣ್ಣವರು ಮನೆ ಅಂತ ಕರ್ಕೊಂಡು ಬಂದಿದ್ದಾರೆ, ಮನೆ ಅಂದಾರೆ. ಈಗ ನೀವು ನೋಡ್ರಿ, ಊರ ಹೊರಗಡೆ ಹಿಂದಕ್ಕೆ ಹಾಳು ದೇಗುಲಗಳು ಉಂಟಂದ್ರಲ್ಲ, ಹಾಳು ದೇಗುಲ ಅಂದ್ರೆ ಏನ್ರಿ? ಆ ದೇವರ ಆ ದೇಗುಲ ಬಿದ್ದು ಹೋಗ್ಯದ, ಅಲ್ಲಿ ಯಾರು ಪೂಜೆ ಮಾಡಾರ ದಿಕ್ಕಿಲ್ಲ, ಆ ದೇವರಿಗೆ ಪೂಜೆನೇ ಮಾಡಂಗಿಲ್ಲ. ಅದಕ್ಕೇನಂತೀರಿ ನೀವು? ಹಾಳು ದೇಗುಲ. ಅಲ್ಲಿ ಏನು ಪೂಜೆ ಮಾಡಿದ್ರೆ ಏನು ಫಲ ಇಲ್ಲ. ಯಾಕೆ? ದೇವ್ರ ಶಕ್ತಿನೇ ಇಲ್ಲ ಅಲ್ಲಿ. ಏಕ ದೇವ್ರ ಪೂಜೆ ಮಾಡಿದ್ರೆ ದೇವ್ರ ಶಕ್ತಿ ಬರಬೇಕಲ್ಲ. ದೇವ್ರ ಪೂಜೆನೇ ಇಲ್ಲ, ನೀರಿಲ್ಲ, ಏನಿಲ್ಲ, ಸ್ವಚ್ಛತೆ ಇಲ್ಲ, ಅಲ್ಲಿ ಶಕ್ತಿನೇ. ಆ ದೇವ್ರಿಗೆ ಯಾರು ನಡ್ಕೊಂತೀರೇನ್ರಿ? ಇಲ್ಲ. ಹಂಗ ಇಲ್ಲಿ ಬಾ ಸುಂದರವಾಗಿ ದೇಹಕ್ಕೆ ಮನೆ ಅಂತ ಕರೆದಿದ್ದಾರೆ.
ಇದು ಒಂದು ಮನೆ, ಯಾವುದು ಸ್ಥೂಲ ಶರೀರ ಅನ್ನೋದು. ಇದ್ರ ಒಳಗಡೆ ಇನ್ನೊಂದು ಅದ, ಸೂಕ್ಷ್ಮ ಶರೀರ ಅಂದ್ರೆ ಮನಸ್ಸು ಅನ್ನೋದು ಒಂದು. ಈ ಶರೀರದ ಮನಸ್ಸದ, ಈ ಮನಸ್ಸಿನೊಳಗ ಈ ಶರೀರದೊಳಗ ಅವರು ಹೇಳ್ತಾ ಇದ್ದಾರೆ, ಇದ್ರ ಒಳಗಡೆ ಪರಮಾತ್ಮ ಅದನೋ ಇಲ್ಲವೋ? ಅವರ ಪ್ರಶ್ನೆ, ಸಂಶಯ ಬಂದದ, ಸಂಶಯ ಅದನೋ ಇಲ್ಲ. ಯಾಕ ಅಂದ್ರ ಪರಮಾತ್ಮ ಎಲ್ಲಿರ್ತಾನ? ಶುಚಿಯಾದಂಥ ಜಾಗದೊಳಗೆ ಪರಮಾತ್ಮ ಇರ್ತಾನೆ. ಯಾಕ? ಅವ ಶುದ್ಧ ಸ್ವರೂಪ ಇದ್ದಾನ, ನಿಶ್ಚಳ ಸ್ವರೂಪ ಇದ್ದಾನ, ದೋಷರಹಿತ ಇದ್ದಾನ, ಯಾವ ದೋಷನೂ ಕೂಡ ಪರಮಾತ್ಮನ ನಿಷ್ಕಳಂಕನಿದ್ದಾನ. ಅಂತ ಪರಮಾತ್ಮ ಇಲ್ಲಿ ಅಲ್ಲಿ ಅದನೇನು ಈ ಮನುಷ್ಯನೊಳಗ? ಮನಸ್ಸಿನ ಮಾಲಕಂದರವರು ಏನು? ಮನದೊಳಗ ಮನ ಮನೆ ಒಡೆಯ, ಮನದ ಒಡೆಯ. ಈ ಮನಸ್ಸಿನಲ್ಲಿ ಈ ಮನಸ್ಸಿನ ಒಡೆಯನಾದಂಥ ಪರಮಾತ್ಮ ಅದನೋ ಇಲ್ಲವೋ ಇಲ್ಲಿ ಚರ್ಚೆ ಮಾಡ್ತಾ ಇದ್ದಾನೆ. ಅವರು ಕೊನೆಗೆ ಹೇಳಿದ್ದಾರ, ಇಲ್ಲ ಕೂಡಲ ಸಂಗಮ ದೇವ, ಮನಸ್ಸಿನೊಳಗ ಮನದ ಒಡೆಯ ಮಾಲಕ ಪರಮಾತ್ಮ ಇಲ್ಲ. ಎಂಥ ಮನುಷ್ಯನೊಳಗೆ ಇಲ್ಲ ಅದು ಹೇಳ್ತಾರೆ. ಯಾಕ? ಪರಮಾತ್ಮ ಹೃದಯ ತಿಷ್ಠತಿ ಅರ್ಜುನ ಅಂತ ಭಗವದ್ಗೀತೆಯೊಳಗೆ, ನಿನ್ನ ಮನುಷ್ಯನೊಳಗೆ ಇದ್ದೀನಿ, ನಿನ್ನ ಹೃದಯ ಕಮಲದೊಳಗನೆ ಇದ್ದೀನಿ ಅಂತ ಪರಮಾತ್ಮ ಹೇಳ್ತಾನೆ. ಇಲ್ಲಿ ಇಲ್ಲ ಅಂತ ಹೇಳ್ತಾರೆ. ಯಾವ ಮನುಷ್ಯನೊಳಗ ಪರಮಾತ್ಮ ಇದ್ದಾನ, ಯಾವ ಮನುಷ್ಯನೊಳಗ ಪರಮಾತ್ಮ ಇಲ್ಲ. ಪರಮಾತ್ಮ ಇರಬೇಕಾದ್ರೆ ಮನಸ್ಸು ಹೆಂಗಿರಬೇಕು ಅಂದ್ರ ನಮ್ಮ ಮನಸ್ಸು ವಿಷಯರಹಿತವಾಗಿರ್ಬೇಕು, ನಮ್ಮ ಶರೀರ ಶುದ್ಧವಾಗಿರಬೇಕು. ಶುದ್ಧ ಅಂದ್ರೇನು? ಈ ಶರೀರದಿಂದ ಶುದ್ಧವಾದಂಥ ಕಾಯಕ ಮಾಡಿರ್ಬೇಕು, ಶುದ್ಧ ಒಳ್ಳೆಯ ಕೆಲಸ ಮಾಡಿರ್ಬೇಕು, ಪರಮಾತ್ಮನ ಪೂಜೆ ಈ ಶರೀರದಿಂದ ಆಗಿರ್ಬೇಕು, ಪರಮಾತ್ಮನ ಸೇವೆ ಈ ಶರೀರದಿಂದ ಆಗಬೇಕು. ಈ ಶರೀರದೊಳಗ ಅಹಮಮಕಾರ ರಹಿತನಾಗಿ ನಾವಿರಬೇಕು. ಅಂದ್ರ ಈ ಶರೀರ ಶುದ್ಧ ಅದ, ಇದು ಶರೀರ. ಮತ್ತಿದು ದೋಷ, ಅದು ಮಲತ್ರ ಅದು ಅದು ಬೇರೆ. ಪರಮಾತ್ಮ ಅದ್ರ ಕಡೆಗೆ ಲಕ್ಷ್ಯ ಇಲ್ಲ. ಮನಸ್ಸು ಅದಲ್ಲ, ಆ ಮನಸ್ಸಿನೊಳಗ ಏನದ? ಮನಸ್ಸು ಪರಿಶುದ್ಧ ಅದ, ಏನು ಸು ದೋಷ ಸಹಿತ ಅದ. ನಮ್ಮ ಮನಸ್ಸಿನೊಳಗ ವಿಷಯದ ಆಸೆ ಇತ್ತು ಅಂತ ನಿರಂತರವಾಗಿ ಶಬ್ದ ಸ್ಪರ್ಶ ರೂಪ ರಸಗಂಧಾದಿ ವಿಷಯದೊಳಗನೆ ನಮ್ಮ ಮನಸ್ಸು ದಿನದ ಇಪ್ಪತ್ತು ನಾಲ್ಕು ಗಂಟೆದೊಳಗೆ ಎಚ್ಚರ ಆದಾಗಿದ್ದ ಹಿಡಿದು ನಿದ್ದೆ ಹತ್ತುವ ಪರ್ಯಂತರವಾಗಿ ನಮ್ಮ ಮನಸ್ಸು ವಿಷಯದ ಮಯ ಆಗಿತ್ತು ಅಂದ್ರೆ ಪರಮಾತ್ಮ ವಿಷಯ ಸಹಿತವಾದಂಥ, ವಿಷಯಮಯವಾದಂಥ, ವಿಷಯದೊಳಗೆ ಅರ್ಧಾಡ್ತಕ್ಕಂಥ ಮನುಷ್ಯನೊಳಗ ಪರಮಾತ್ಮ ಇರಕ ಸಾಧ್ಯನೇ ಇಲ್ಲ. ಹೆಂಗ ಆ ಧೂಳಿನ ಮನೆಯೊಳಗ, ಕಸದಿಂದ ಯುಕ್ತವಾದಂಥ ಮನೆಯೊಳಗೆ ಹೆಂಗ ಮಾಲಕ ಇರಂಗಿಲ್ಲವೋ, ಮನುಷ್ಯರಿರಕ ಸಾಧ್ಯನಿಲ್ಲವೋ, ಹಂಗ ಈ ದೋಷ ಸಹಿತವಾದಂಥ ಮನುಷ್ಯನೊಳಗ, ಪಾಪ ಸಹಿತವಾದಂಥ ಮನುಷ್ಯನೊಳಗ, ದುರ್ವಾಸನೆಯುಕ್ತವಾದಂಥ ಮನುಷ್ಯನೊಳಗ, ದುಸ್ಸಂಸ್ಕಾರ ಸಹಿತವಾದಂಥ ಮನುಷ್ಯನೊಳಗ ಇಲ್ಲ ಕೂಡಲ ಸಂಗಮ ದೇವ. ಪರಮಾತ್ಮ ಅಲ್ಲಿ ಇಲ್ಲ. ಯಾಕಿಲ್ಲ ಅಂದ್ರ ಪರಮಾತ್ಮ ನಿರ್ವಿಷಯ ಅದ. ಪರಮಾತ್ಮನಲ್ಲಿ ಶಬ್ದ ಇಲ್ಲ, ಸ್ಪರ್ಶ ಇಲ್ಲ, ರೂಪ ಇಲ್ಲ, ರಸ ಇಲ್ಲ, ಗಂಧ ಇಲ್ಲ. ದೋ ವಿಷಯರಹಿತನಾದಂಥ ಪರಮಾತ್ಮ ಇದು. ವಿಷಯರಹಿತನಾದಂಥ ಪರಮಾತ್ಮ ವಿಷಯಯುಕ್ತವಾದಂಥ ಮನುಷ್ಯನೊಳಗ ಇರಕ ಸಾಧ್ಯನೇ ಇಲ್ಲ. ಸಮಯದ ಪೂಜ್ಯ ಮಾತು ಸರ್ ಸವಿಸ್ತಾರವಾಗಿ ಹೇಳೋರಿದ್ದಾರ. ಒಂದು ಸಣ್ಣದೊಂದು ಉದಾಹರಣೆ ಹೇಳಿ ನಾನು ಮುಗಿಸ್ತೀನಿ. ಏನು ಅಂದ್ರೆ, ಒಬ್ಬ ತಾಯಿಗೆ ಒಬ್ಬ ಮಗ ಇದ್ದ, ಒಬ್ಬನೇ ಮಗ ಇದ್ದ. ಆ ಮಗ ಹುಟ್ಟಿದ ತಕ್ಷಣವೇ ತಂದೆ ತೀರ್ಕೊಂಡಿದ್ದ. ಆ ತಾಯಿ ಮಗನ ಮುಖ ನೋಡಿ ಜೀವನ ಮಾಡಿದ್ಲು. ಮಗನಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಧರ್ಮಾಚರಣೆಯನ್ನು ಕಲಿಸಿ ಒಳ್ಳೆಯ ನಯ ವಿನಯ ಭಕ್ತಿ ಪೂರ್ವಕವಾಗಿ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದ್ಲು ತಾಯಿ ಮಗನಿಗೆ. ಯಾಕ ಇರೋದು ಒಂದು ಮಗ ಅದ, ಅದು ಚಂದ ಇರಬೇಕು, ಯಾಕ ಆ ಮಗನಿಂದನೇ ನಾನು ಸುಖವಾಗಿರೋಕೆ ಸಾಧ್ಯ ಅಂತ ತಿಳ್ಕೊಂಡು ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಒಳ್ಳೆಯರ ಸಂಘದೊಳಗೆ ಗೆಳೆತನವನ್ನು ಬೆಳೆಸಿ ತಾಯಿ ಬೆಳೆಸಿದ್ಲು. ಹಂಗೆ ತಾಯಿ ಕನಸಿನಂಗನೇ ಮಗ ಬೆಳೆದ, ಬೆಳೆದೇನೋ ಬೆಳೆದ. ಆದ್ರೆ ಮುಂದೆ ಏನಾಯಿತು ಅಂದ್ರೆ, ಹಿಂಗೆ ಊರಾಗ ಜಾತ್ರೆ ಇತ್ತು, ಜಾತ್ರೆಗೆ ನಾಲ್ಕು ಮಂದಿ ಹಿಂಗೆ ಓಡಾಡ್ತಿದ್ದ, ಒಳ್ಳೆಯ ಕಾರ್ಯಕ್ರಮದಾಗ ಓಡಾಡ್ತಿದ್ದ. ಅವನು ಮನುಷ್ಯನೊಳಗೆ ಏನು ಬಂತು ಅಂದ್ರೆ, ಇಷ್ಟೆಲ್ಲ ನಾವು ಇದೆಲ್ಲ ಮಾಡ್ತೀವಿ ಖರೆ, ಆದ್ರೆ ನಾವು ನಿಜವಾದಂಥ, ನಾವು ಮನೋಕಲ್ಪಿತವಾದಂಥ ಪರಮಾತ್ಮನನ್ನು ನೋಡ್ತೀವಿ. ಈಗ ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗಲಿ, ನಾವು ಎಲ್ಲೇ ತೀರ್ಥಕ್ಷೇತ್ರಕ್ಕೆ ಹೋಗಲಿ, ಎಲ್ಲಿ ಹೋದರೂ ಕೂಡ ನಾವೇನು ನೋಡ್ತೀವಿ ಅಂದ್ರೆ ಏನು ನೋಡ್ತೀವಿ? ಮನೋಕಲ್ಪಿತವಾದಂಥ ಭಗವಂತನ ಮೂರ್ತಿಯನ್ನು ನೋಡ್ತೀವಿ. ಸಗುಣ ಸಾಕಾರ ರೂಪವಾದಂಥ ಕಲ್ಪನಾ ರೂಪವಾದಂಥ ಆರಾಧನೆ ನಾವು ಮಾಡ್ತೀವಿ. ಅವನ ತಲೆಗೆ ಏನು ಬಂತು ಅಂದ್ರೆ, ನಾವು ಮನೋಕಲ್ಪಿತವಾದಂಥ ಪರಮಾತ್ಮನನ್ನೇ ನೋಡ್ತೀವಿ, ನಿಜವಾದಂಥ ಪರಮಾತ್ಮನನ್ನು ನೋಡಬೇಕು ಅಂತ ಇಚ್ಛೆ ಹುಟ್ಟಿತು. ನೀವು ಯಾರು ಕರೆ ಕರೆ ದೇವ್ರು ನೋಡಿರೆ? ನೋಡಿರಿ ಕರೆ ಕರೆ ದೇವ್ರು, ಕರೆ ಕರೆ ದೇವ್ರು ಹೆಂಗದರಿ ಅಂದ್ರೆ, ಎಲ್ಲ ತೀರ್ಥಕ್ಷೇತ್ರಕ್ಕೆ ಹೋಗಿ ಬಂದ್ರಿ. ಹೋಗಿ ಬಂದ ತಕ್ಷಣ ಎಲ್ಲಿಗೆ ಹೋಗಿದ್ರಿ? ಹಿಂಗ್ರಿ ಕಾಶಿಗೆ ಹೋಗಿ ಬಂದಿದ್ವಿ, ನಾನು ರಾಮೇಶ್ವರಕ್ಕೆ ಹೋದೆ, ನಂತರ ಶ್ರೀಶೈಲಕ್ಕೆ ಹೋದೆ ಅನು. ದೇವ್ರ ಕಂಡನಂದ್ರೆ, ಏ ದೇವ್ರ ದರ್ಶನ ಯಾರು ಜನ ಜಾಸ್ತಿ ಇದ್ದಿಲ್ರಿ, ದೇವ್ರ ದರ್ಶನ ಭಾರಿ ಚಂದ ಆಯ್ತು ಅಂತ ಹೇಳ್ತಾರೆ. ದೇವ್ರ ದರ್ಶನ ಚಂದ, ದರ್ಶನ ಅಂದ್ರೇನು? ಪರಮಾತ್ಮನನ್ನು ಕಾಣೋದು. ದೇವ್ರ ದರ್ಶನ ಚಂದ ಐತ್ರಿ ಅಂತಂದ್ರಿಲ್ಲ, ದೇವ್ರು ಹೆಂಗದನ ಅಂದ್ರೆ ಮಲ್ಲಿಕಾರ್ಜುನ, ಶ್ರೀಶೈಲ ಮಲ್ಲಿಕಾರ್ಜುನ ಹೆಂಗ ನೋಡಿರಲ್ಲ, ದರ್ಶನ ಆಗ್ಯದಿಲ್ಲ, ದರ್ಶನ ಆಗ್ಯದಂತಾನೆ ಹೇಳಕತ್ತಿರಲ್ಲ. ಶ್ರೀಶೈಲ ಮಲ್ಲಿಕಾರ್ಜುನ ಹೆಂಗದನ, ಕಾಶಿ ವಿಶ್ವನಾಥ ಹೆಂಗಿದ್ದಾನ ಅಂತ ಕೇಳಿದ್ರೆ ನೀವು ಉತ್ತರ ಹೇಳ್ತೀರೇನು? ದರ್ಶನ ಆಗ್ಯದ ಅಂತ ಹೇಳ್ತೀವಿ. ಪರೋಕ್ಷ ದರ್ಶನ ಹೇಳ್ತೀವಿ ನಾವು. ದೇವ್ರದು ಪರೋಕ್ಷ ದರ್ಶನವನ್ನು ಹೇಳ್ತೀವಿ, ಪರೋಕ್ಷದ ಅನುಭವ ಅದ ನಮಗ, ಆದ್ರೆ ಪ್ರತ್ಯಕ್ಷದ ಅನುಭವ ಇಲ್ಲ. ಪರಮಾತ್ಮನ ಸಾಕ್ಷಾತ್ಕಾರ ಆಗ್ಬೇಕಲ್ಲ, ಪ್ರತ್ಯಕ್ಷ ಅನುಭವ ಆಗ್ಬೇಕಲ್ಲ. ನಾವು ಬರೇ ಪರೋಕ್ಷ ನೋಡ್ತೀವಿ ಖರೆ, ಆದ್ರೆ ಅಪರೋಕ್ಷದ ಅನುಭವ ಇಲ್ಲ. ಪರಮಾತ್ಮನ ಅಪರೋಕ್ಷ ಸಾಕ್ಷಾತ್ಕಾರ ನಮಗಿಲ್ಲ. ಅದಕ್ಕೆ ಅವನಿಗೇನಾಯಿತು ಅಂದ್ರೆ, ನಾ ಪರಮಾತ್ಮನ ಸಾಕ್ಷಾತ್ಕಾರ ಮಾಡ್ಕೋಬೇಕು, ನಿಜವಾದಂಥ ಪರಮಾತ್ಮನ ನೋಡ್ಬೇಕು. ಸಗುಣ ಸಾಕಾರ ರೂಪ ಯಾಕಾಗೋಲ್ದಕ್ಕ, ಸಗುಣ ಸಾಕಾರ ರೂಪ ದೇವತೆನ ನಾವು ಪ್ರ ಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂತ ಇಚ್ಛೆ ಹುಟ್ಟಿ ಅವ ಏನು ಮಾಡಿದ ಅಂದ್ರೆ, ಮನೆಗೆ ಬಂದ. ತಾಯಿಗೆ ಯಾವ ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ರೆಡಿ ಮಾಡೋ ನಾನು ಹೇಳಿದ. ಯಾಕೋ ಮಗ, ನಾನು ದೇವ್ರ ಕಾಣಾಕ ಹೋಗ್ತೀನಿ, ನಮ್ಮೂರಾಗ ಬೇಕಾದಷ್ಟು ದೇವ್ರದವಲ್ಲ ಅಂದ ತಾಯಿ. ಇಲ್ಲಿ ತನ ಜಾತ್ರೆನ ಮಾಡ್ಕೊಂಡು ಬಂದೆ, ನಮ್ಮೂರಾಗ ಬೇಕಾದಷ್ಟು ದೇವ್ರದ, ಮತ್ತೆ ದೇವ್ರ ಕಾಣಕ್ಕೆ ಹೋಗ್ತಿದೆ ಅಂದ. ಇಲ್ಲ ಇಲ್ಲ ಇಲ್ಲ, ಇವು ಮನೋಕಲ್ಪಿತವಾದಂಥ ದೇವಾನ್ ದೇವತೆಗಳದ, ಆದ್ರೆ ನಾನು ಪರಮಾತ್ಮ ಸಾಕ್ಷಾತ್ಕಾರ ಮಾಡ್ಕೋಬೇಕಾಗ್ಯದ, ಸಗುಣ ಸಾಕಾರೂಪವಾದಂಥ ಪರಮಾತ್ಮನ ಸಾಕ್ಷಾತ್ಕಾರ ಮಾಡ್ಕೋಬೇಕಾಗ್ಯದ, ನಾನು ನಿಜವಾದಂಥ ದೇವ್ರು ಕಾಣಬೇಕಾಗ್ಯದ, ನಾನು ಇಚ್ಛೆ ಹುಟ್ಟ್ಯದ, ನಾ ಹೋಗ್ತೀನಿ, ದೇವ್ರು ಕಾಣಕ್ಕೆ ಹೋಗ್ತೀನಿ ಅಂತ. ತಾಯಿ ಎಷ್ಟು ಹೇಳಿಲ್ಲ ಕರೆ, ಆದ್ರೆ ತಾಯಿ ಮಾತು ಕೇಳಿಲ್ಲ. ನಾ ಹೋಗ್ತೀನಿ, ಸಾಕ್ಷಾತ್ಕಾರ ಮಾಡ್ಕೊಂಡೇ ಮನೆಗೆ ಬರ್ತೀನಿ ಅಂತ. ನಿನ್ನ ಇಚ್ಛೆ ಅನ್ನು, ನಿನ್ನ ಇಚ್ಛೆ ಅನ್ನು. ಎಲ್ಲ ಬಟ್ಟೆ ರೆಡಿ ಮಾಡಿ, ಬ್ಯಾಗ್ ರೆಡಿ ಮಾಡಿ ಕಳಿಸ್ಕೊಟ್ಲು. ಹೋದ ದೇವ್ರ ಶ್ರೀಶೈಲಕ್ಕೆ ಹೋದ, ಎಲ್ಲೆಲ್ಲಿ ದೇವಸ್ಥಾನ ಹೋದ್ ಹೋಗ್ತಿರಲ್ಲ ಹಂಗೆಲ್ಲ ಕಡೆ ಪಾದಯಾತ್ರೆ ಹೋದ. ನೀವರ ಗಾಡಿಯಾಗ ಹೋಗ್ತೀರಿ, ಪಾದಯಾತ್ರೆ ಹೋದ ಎಲ್ಲ ಕಡೆ ದೇವ್ರ ದರ್ಶನ ಮಾಡಿ ಎಲ್ಲಿ ಹೋದ್ರು ಕೂಡ ನಮ್ಮ ಊರಾಗ ಏನು ದೇವ್ರುಗಳದಾವ ಹೌದಿಲ್ಲ ರೀ? ನಿಮ್ಮ ಊರಾಗ ಶಿವ ಶಿವನ ದೇವಸ್ಥಾನ ಇದ್ರೆ ಯಾವ ಲಿಂಗ ಅದ, ಅಲ್ಲಿನೂ ಕೂಡ ಅದೇ ಲಿಂಗ. ಅಷ್ಟೊಮ್ಮೆ ಅಲ್ಲಿ ಒಂದು ಸ್ವಲ್ಪ ಬಂಗಾರದ ಲೇಪನ ಮಾಡಿರ್ಬೋದು, ಬಂಗಾರದ ನಾಗಪ್ಪನ ಮ್ಯಾಗ ಎಡೆ ಇಟ್ಟಿರ್ಬೋದು. ನಿಮ್ಮ ಊರಾಗ ಇರಕ್ಕಲ್ಲ ಅಷ್ಟೇ, ಹೌದಿಲ್ಲ? ಎಲ್ಲಿ ನೋಡಿದ್ರೆ ಅದೇ ಇಲ್ಲಿ ಬಂದೇ ಇದೆ ಅದ. ಅಲ್ಲಿ ಎಲ್ಲ ಕಡೆ ಸಂಚಾರ ಮಾಡಿದ, ಎಲ್ಲ ಕಡೆ ಸಂಚಾರ ಮಾಡಿದ್ರು ಕೂಡ ನಮ್ಮೂರಾಗ ಹೆಂಗ ಈಶ್ವರ ಇದ್ದ, ನಮ್ಮೂರಾಗ ಹೆಂಗ ಈಶ್ವರ ಇದ್ದಾನ, ನಮ್ಮೂರಾಗ ಹೆಂಗ ದೇವಿ ಇದ್ದಾಳ, ಇವೇ ಎಲ್ಲ ಕಡೆ ಕಂಡವನಿಗೆ ಇರೋದು. ಮತ್ತೆ ಅವೇ ಇರ್ಬೇಕಲ್ಲ, ಮತ್ತೆ ಎಲ್ಲ ಸ್ಥಾಪನೆ ಮಾಡಿದ ದೇವನ ದೇವತೆಗಳಿರು ಕಂಡ ಅವನಿಗೆ ಎಲ್ಲಿ ಸಮಾಧಾನ ಆಗಲಿಲ್ಲ. ನಾನು ನಮ್ಮವ್ವ ಹೇಳಿದ್ಲು, ಯಾಕೆ ಎಲ್ಲಿಗೆ ಯಾಕೆ ಹೋಗ್ತಿದ್ಯೋ, ಇಲ್ಲೇ ದೇವ್ರು ಅದನಂತ ಹೇಳಿ ನಮ್ಮವ್ವ ಮಾತು ಮೀರಿ ಬಂದೆ. ನಮ್ಮವ್ಗೆ ಏನಂತ ಹೇಳಿ ಮಾತು ಕೊಟ್ಟು ಬಂದೀನಿ, ದೇವ್ರ ಸಾಕ್ಷಾತ್ಕಾರ ಮಾಡ್ಕೊಂಡೇ ಮನೆಗೆ ಬರ್ತೀನಿ, ಊರಿಗೆ ಬರ್ತೀನಿ ಅಂತ ಹೇಳಿ ಬಂದೆ. ಇಷ್ಟೆಲ್ಲ ಸಂಚಾರ ಮಾಡಿದ ಕರೆ ಎಲ್ಲಿ ಸಂಚಾರ ಮಾಡ್ರು ಕೂಡ ನಿಜವಾದಂಥ ಭಗವಂತ ಕಾಣಲಿಲ್ಲಲ್ಲ ನನಗ, ನಿಜವಾದಂಥ ಭಗವಂತನ ಸಾಕ್ಷಾತ್ಕಾರ ಆಗ್ಲಿಲ್ಲಲ್ಲ ಅಂತ ಮಕ ಸಪ ಎಷ್ಟು ದಿನ ತಿರುಗ್ತಾನ ಮನುಷ್ಯ ಮನೆ ಮಾರು ಬಿಟ್ಟು. ಹಾಂ, ತಿರುಗಿ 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 ಸೀದಾ ಎಲ್ಲಿ ಬರ್ಬೇಕ್ರಿ?
ಸೀದೆ ಎಲ್ಲ ಕಡೆ ನೀವು ಹೋಗ್ತಿರಲ್ಲ ಯಾತ್ರಕ್ಕೆ, ಯಾತ್ರಕ್ಕೆ ಹೋಗಿ ಎಲ್ಲ ಎಲ್ಲ ಕಡೆ ಹೋಗಿ ಎಲ್ಲಿಗೆ ಬರ್ತೀರಿ? ಆ ಕಡೆ ಹೋಗ್ತೀರೇನ್ರಿ? ಒಳ್ಳೆ ನಿಮ್ಮ ಊರಿಗೆ ನಿಮ್ಮ ಮನೆ ನೀವು ಬರಬೇಕಲ್ಲ. ಒಳ್ಳೆ ಮಕ ಮಣಸ್ಕೊಂಡು ಬಂದ ಊರಿಗೆ. ನಮ್ಮ ಹೋಗಿ ಮಕ ಹೆಂಗೆ ತೋರಿಸ್ಬೇಕು, ಹೆಂಗಾಲಿ ತಾಯಿ ಹೊಟ್ಟೆ ಹಾಕೊಂತಾಳೆ, ಏನು ಮಾಡೋಕದು, ಹೇಳಿಲ್ಲ ಕೇಳಿಲ್ಲ ಬಂದ್ಬಿಟ್ಟೆ, ಒಂದು ಉದ್ಯೋಗದಾಗ ಬಂದ್ಬಿಟ್ಟೆ, ಮಾತು ತಾಯಿ ಮಾತು ಕೇಳಿಲ್ಲ ಬಂದೆ ಅಂತ ಸಿಕ್ಕೊಂಡು ಬಂದು ಮನೆಗೆ ಬಂದ. ಮ ತಾಯಿಗೆ ಹೆಂಗೆ ಮಕ್ಕ ತೋರಿಸ್ಬೇಕಂತ ತಿಳ್ಕೊಂಡು ಮನೆ ಬಂದ. ಆ ಟೈಮ್ ಆಗಿತ್ತು. ನಮ್ಮ ಒಳಗೆ ಬಾಗಿಲಿಗೆ ಒಮ್ಮಿಗೆ ಹೋಗ್ಬಾರ್ದು, ನಮ್ಮವ್ವ ಏನು ಮಾಡಕತ್ತಾರ ನೋಡ್ಬೇಕಂತ ತಿಳ್ಕೊಂಡು ಕಿಟಕಿಯಾಗ ದೇವ್ರ ಜ ದೇವ್ರ ಕೋಲಿ ಇತ್ತು, ಅಲ್ಲಿ ಒಂದು ಕಿಟಕಿ ಇತ್ತು. ಆ ಕಿಟಕಿಯಾಗಿದ್ದ ನೋಡಿದ್ರೆ ದೇವ್ರ ಪೂಜೆ ಮಾಡೋರು ಕಾ ದೇವ್ರ ಜಗಲಿ ಕಾಣ್ತಿತ್ತು. ಅಲ್ಲಿ ಕಿಟಕಿಯಾಗ ಅಣಿಕೆ ಹಾಕಿ ನಮ್ಮವ್ವ ಏನು ಮಾಡಕೈತಳ ಪೋಟ ಅಂತಂದು ಅಣಿಕೆ ಹಾಕಿ ನೋಡ್ತಾನ. ಅವಾಗ ಅವನಿಗೆ ಅಲ್ಲಿ ಏನಾಯ್ತು ಅಂದ್ರೆ ಒಂದು ಪ್ರಕಾಶ ಕಾಣುತ್ತೆ, ಪರಿಶುದ್ಧವಾದಂಥ ಪ್ರಕಾಶ ಕಾಣುತ್ತೆ. ಅಲ್ಲೇ ಮೈ ಮರ್ತ ನಿಂತದ ನೋಡ್ಕೊಂತ ತಮ್ಮ ಮನೆ ಒಳಗನೆ ದೇವ್ರ ಜಲ್ಲಿ ಅಣಿಕೆ ಹಾಕ್ಯಾನ, ತಾಯಿ ಕುಂತ್ಕೊಂಡ ದೇವ್ರ ಪೂಜೆ ಮಾಡಕತ್ತಾಳ. ಪರಿಶುದ್ಧವಾದಂಥ ಮನುಷ್ಯನಿಂದ ತಾಯಿ ನನ್ನ ಮಗ ನಿನ್ನ ಸಾಕ್ಷಾತ್ಕಾರ ಮಾಡ್ಕೊಳಕ ಹೋಗ್ಯಾನ, ಅವನಿಗೆ ಎಲ್ಲಿನೂ ಕೂಡ ತಿರುಗಿದ್ರೆ ಕಾಣೋದಿಲ್ಲ, ಅವನ ಹೆಂಗಾರ ಮಾಡಿ ನನ್ನ ಮಗ ನನ್ನ ಮನೆಗೆ ಬರ್ಬೇಕು ಪರಮಾತ್ಮ, ಅವನಿಗೆ ಸಾಕ್ಷಾತ್ಕಾರ ಆಗುವಂಥ ತಾಯಿ ದೇವ್ರ ಮುಂದೆ ಪ್ರಾರ್ಥನೆ ಮಾಡಕತ್ತಾಳ. ಎಲ್ಲಿರಿ? ತಮ್ಮ ಮನೆ ಜಗಲ್ಯಾಗ ಜಗಲಿ ಮುಂದೆ ದೇವ್ರ ಪೂಜೆ ಮಾಡಿಕೊಂಡು ಕಣ್ಣಾಗ ನೀರು ಹಾಕೊಂಡು ಇದ್ದು ಒಬ್ಬ ಮಗ ಇದ್ದಾನ, ಹೋಗ್ಬಿಟ್ಟ ನಿನ್ನ ಸಾಕ್ಷಾತ್ಕಾರ ಮಾಡ್ಕೊಂತೀನಂತ ಹೋಗ್ಯಾನ. ಅವ ಸಾಕ್ಷಾತ್ಕಾರ ಮಾಡ್ಕೊಂಡೇ ಮನೆಗೆ ಬರ್ತೀನಿ ಅಂತ ಅಂದಾನ. ಅಲ್ಲಿ ತನ್ನ ನಿನ್ನ ಮಕ ನೋಡಂಗಿಲ್ಲ ಅಂತ ಹೇಳಿ ಹೋಗ್ಯಾನ. ನಿಂಗೆ ನಂಗೆ ಸಾಕ್ಷಾತ್ಕಾರ ಆದರೆ ನನ್ನ ಮಗ ನನಗೆ ಬರ್ತಾನ ಪರಮಾತ್ಮ, ಹೆಂಗಾರ ಮಾಡಿ ಅವನಿಗೆ ಸಾಕ್ಷಾತ್ಕಾರ ಆಗು ಪರಮಾತ್ಮ, ಅವನ ಮನಸ್ಸು ನೋಡ್ಬೇಡ, ಇವನು ನೋಡೋಕೆ ಹೋಗ್ಬೇಡ, ನನ್ನ ಸಲುವಾಗಿರೇ ನನ್ನ ಮಗ ನನಗೆ ಬೇಕಾಗ್ಯದ, ಅದಕ್ಕೆ ನೀನು ಭಗವಂತ ಅವನಿಗೆ ಸಾಕ್ಷಾತ್ಕಾರ ಆಗುವಂತಂದು ಪ್ರಾರ್ಥನೆ ಮಾಡ್ತಾ ಇದ್ದಾಳ. ಇವ ಅಣಿಕೆ ಆಗಿ ನೋಡ್ತಾ ಇನ್ನ ತಾಯಿ ಕಣ್ಲು, ತಾಯಿಯ ಮುಖ ಚೇರ ಕಾಣಲಿಲ್ಲ, ತಾಯಿ ತಾಯಿಯ ಮುಖದೊಳಗೆ ಆ ತಾಯಿಯ ಭಗವತಿಯ ಸಾಕ್ಷಾತ್ಕಾರ ಆಯ್ತು ಅವನಿಗೆ. ಯಾವ ದೇವರನ್ನು ಕಾಣಕ ಮನೆ ಬಿಟ್ಟು ಹೋಗಿದ್ದ ಆ ದೇವರು ಎಲ್ಲಿ ಕಾಣಲಿಲ್ಲ ಅವನಿಗೆ, ಎಲ್ಲಿ ಸುತ್ತಾಕಿರು ಕೂಡ ಬಂದು ತಾಯಿ ಜಗಲಿ ಒಳಗೆ ಅಣಿಕೆ ಹಾಕಿ ನೋಡಿದಾಗ ಮನಸ್ಸು ತಿರುಗಾಡಿ ಸಂಚಾರ ಆಗಿ ದೋಷ ರಹಿತವಾಗಿ ಭಗವಂತನ ಮಯ ಆಗಿತ್ತು. ಅವಾಗ ಅವನಿಗೆ ಮನೆಯೊಳಗನೆ ಕಿಟಕಿಯಾಗ ತಾಯಿಯ ರೂಪದೊಳಗೆ ಕುಂತಾರ, ಅಲ್ಲೇ ಭಗವತಿಯ ಸಾಕ್ಷಾತ್ಕಾರ ಆಯಿತು. ಒಂದು ಸ್ವಲ್ಪ ಹೊತ್ತಿನ ತನ್ನ ಮೈ ಮಾರ್ತ ನಿಂತ್ಕೊಂಡ. ಆಮ್ಯಾಗ ಮೈ ಮ್ಯಾಗ ಒಂದು ಸ್ವಲ್ಪ ಎಚ್ಚರ ಬಂದಾಗ ಮನೆಯೊಳಗೆ ಬರ್ತಾನ, ಬಾಗಿಲ ಮುಂದೆ ಬರ್ತಾನ. ತಾಯಿ ದೇವ್ರ ಪೂಜೆ ಮುಗಿಸ್ಕೊಂಡು ಹೊರಗ ಬರ್ತಾಳ. ಹೊರ ಬಂದ ತಕ್ಷಣವೇ ತಾಯಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿದ ಮಗ. ಸಾಷ್ಟಾಂಗ ನಮಸ್ಕಾರ ಹಾಕಿದ. ಒಂದು ಮಾತು ಹೇಳಿದೆ, ಎಲ್ಲ ಕಡೆ ತಿರುಗಿದೆ ಕರೆ ದೇವರು ಸಾಕ್ಷಾತ್ಕಾರ ಮಾಡ್ಕೋಬೇಕಂತ ಎಲ್ಲ ತಿರುಗಿದ್ರು ಕೂಡ ಎಲ್ಲಿನೂ ಕೂಡ ಪರಮಾತ್ಮ ನಂಗೆ ಸಾಕ್ಷಾತ್ಕಾರ ಆಗಿಲ್ಲ. ನಿನ್ನೊಳಗನೆ ಮತ್ತೆ ಒಳ್ಳೆ ರಿಟರ್ನ್ ಬಂದ ಮೇಲೆ ನಿನ್ನೊಳಗನೆ ನನಗೆ ಭಗವಂತ ಸಾಕ್ಷಾತ್ಕಾರ ಆದ, ಆ ತಾಯಿ ಭಗವತಿ ಸಾಕ್ಷಾತ್ಕಾರ ಅಂತ ತಿಳ್ಕೊಂಡು ನೀನೇ ದೇವರಿದ್ದಿ ಅಂತ ತಿಳ್ಕೊಂಡು ತಾಯಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ನೀನೇ ನಾ ಭಗವತಿ ಇದ್ದಿದ್ದಿ, ನೀ ಹೇಳಿದ ಕರೆ ಕೇಳಿಲ್ಲ, ದೇವ್ರು ಇಲ್ಲಿ ಅದ ಅಂತ ತಿಳ್ಕೊಂಡು ನಾ ಹೇಳುವುದ ಅರ್ಥ ಏನದ, ಅವ್ರ ಅಭಿಪ್ರಾಯ ಏನದ ಅಂದ್ರೆ, ಪರಮಾತ್ಮ ಅಲ್ಲಿದ್ದಾನ ಇಲ್ಲಿದ್ದಾನ ಅಂತ ಅಲ್ಲ. ಅವ್ರು ಏನು ಹೇಳಿದ್ದಾರ, ಪರಮಾತ್ಮ ಎಲ್ಲಿದ್ದಾನ? ಮನದೊಳಗೆ ಮನದೊಡೆ ನಮ್ಮ ಮನಸ್ಸಿನ ಮಾಲಕನೇ ಭಗವಂತನಿದ್ದಾನ. ಆ ಮನಸ್ಸಿನ ಮಾಲಕ ಭಗವಂತನನ್ನು ಸಾಕ್ಷಾತ್ಕಾರ ಮಾಡ್ಕೋಬೇಕಾದ್ರೆ ನಾವು ಮನಸ್ಸನ್ನು ಪರಿಶುದ್ಧ ಮಾಡ್ಕೊಳ್ಬೇಕಾದ, ನಮ್ಮ ಮನಸ್ಸನ್ನು ವಿಷಯರಹಿತವನ್ನಾಗಿ ಮಾಡ್ಕೊಂಡಾಗ ಮಾತ್ರ ನಮ್ಮ ಮನಸ್ಸಿಗೆ ಆ ಭಗವಂತ ಅಲ್ಲೇ ಇರ್ತಕ್ಕಂಥ ಪರಮಾತ್ಮ ಆ ಮನಸ್ಸಿಗೆ ವೇದ್ಯ ಆಗ್ತಾನ ಅಂತ ಇವತ್ತು ಬಸವಣ್ಣವರ ವಚನದ ಇದೇ ವಚನವನ್ನು ಬಹಳ ಸವಿಸ್ತರವಾಗಿ ಪೂಜ್ಯ ಮಾತೋಶ್ವರ ನಮ್ಮೆಲ್ಲರಿಗೂ ಉಣಬಡಿಸಿದ್ರೆ ಅಂತ ಭಗವಂತನ ಸಾಕ್ಷಾತ್ಕಾರ ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಸದ್ಗುರುನಾಥ ನಮ್ಮೆಲ್ಲರಿಗೂ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ನನ್ನ ಸದ್ಗುಣ ಪಾದ ಕರ್ಪಶ ಹರಿ ಓಂ ತತ್ಸತ್.